Hi, hello, welcome back to another vlog, friends. ಇಲ್ಲಿ ನೋಡಿ ಅಂತೆ, ಎಂಥ ಮಿಸ್ಟ್ ಅಂತ ಹೇಳಿದರೆ ನಮ್ಮ ಮನೆ ಒಳಗೆ ಬರ್ತಾ ಉಂಟು. ಅಷ್ಟು ಫಾಗ್ ಉಂಟು ಫ್ರೆಂಡ್ಸ್. ಎಷ್ಟು ಫಾಗ್ ಉಂಟು ಅಂತ ಹೇಳಿದರೆ ಈ ಮಡಿಕೇರಿಯಲ್ಲಂತೂ ಫುಲ್ ಫಾಗ್ ಫ್ರೆಂಡ್ಸ್. ಇಲ್ಲಿ ನೋಡಿ, ನಮ್ಮ ಮನೆ ಒಳಗೆ ಬರ್ತಾ ಉಂಟು ಅದರ ಹಬೆ. ಅದಕ್ಕೋಸ್ಕರ ನಾವು ವೀಡಿಯೋ ಮಾಡಿದ್ದು. ಹಾಗೆ ಫಿಶ್ ಬಂತು ಫ್ರೆಂಡ್ಸ್. ಹಾಗೆ ಫಿಶ್ ನೋಡಿದ್ವಿ. ನೋಡುವಾಗ ಮುರ್ಮೀನು ಮತ್ತು ಮದ್ಮಾಲ್, ಅಂಜಲ್, ಮತ್ತು ಅಂಜಲಲ್ಲ, ಸಾರಿ, ಮಾಂಜಿ ಮತ್ತು ಐಲೆ ಮೀನು, ಮತ್ತಿ ಮೀನು ಎಲ್ಲ ಇತ್ತು ಫ್ರೆಂಡ್ಸ್. ಹಾಗೆ ನಾವು ಮತ್ತಿ ತಗೊಂಡ್ವಿ. ಸುಮಾರು ದಿನ ಆಯಿತು ಮೀನು ಅವರು ಬರದೆ, ಇವತ್ತು ಬಂದರು ಫೈನಲಿ. ಹಾಗೆ ನಾವು ಮತ್ತಿ ಮೀನು ತೊಗೊಂಡ್ವಿ ಫ್ರೆಂಡ್ಸ್. ಮತ್ತಿ ಇದು ಸಣ್ಣ ಸಣ್ಣ ಮತ್ತಿ ಉಂಟಲ್ಲ, ಅದು ಸಾರು ಮಾಡಿದ್ರಂತೂ ಸೂಪರ್ ಆಗ್ತದೆ ಫ್ರೆಂಡ್ಸ್. ಹಾಗೆ ನೋಡುವಾಗ ಒಳ್ಳೆ ಫ್ರೆಶ್ ಇತ್ತು.
ಫ್ರೆಂಡ್ಸ್, ಇವತ್ತು ನಾನು ಎಂತ ತಗೊಂಡಿದ್ದು ಗೊತ್ತಾ? ಫಿಶ್. ಎರಡು ಫಿಶ್ ತಗೊಂಡ್ವಿ ನಾವು. ಮತ್ತಿ ಮತ್ತು ಬಂಗುಡೆ ತಗೊಂಡ್ವಿ. ಇಲ್ಲಿ ನೋಡಿ, ಮತ್ತಿ ಮತ್ತು ಬಂಗುಡೆ ತಗೊಂಡ್ವಿ. ಮತ್ತಿ ಅದು ಸಾರು ಮಾಡಬೇಕು. ಫ್ರೆಂಡ್ಸ್, ನಮ್ಮದು ಮೀನು ಸಾರು ಬಾಯ್ಲ್ ಆಗ್ತಾ ಉಂಟು ಮತ್ತಿ ಸಾರಿಗೆ. ಇವಾಗ ಮತ್ತಿ ಮೀನು ಹಾಕೋದು. ಉಪ್ಪೆಲ್ಲ ನೋಡುವ ಇಲ್ಲಿ. ಸಪ್ಪೆ ಸಣ್ಣ ಸಣ್ಣ ಮತ್ತಿ ಫ್ರೆಂಡ್ಸ್. ನಾವಿದಕ್ಕೆ ಹೇಳುದು ಚರ್ಗ್ ಮತ್ತಿ ಅಂತ. ನೋಡಬೇಕು, ಸಾರು ಒಳ್ಳೆಯದಾದರೆ ಮೀನು ಟೇಸ್ಟ್ ಇರ್ತದೆ ಅಲ್ಲ, ಮೀನು ಟೇಸ್ಟ್ ಇದ್ದರೆ ಸಾರು ಒಳ್ಳೆಯದಾಗ್ತದೆ. ನೋಡುವ, ಮೀನು ಹೇಗುಂಟಂತ ಗೊತ್ತಿಲ್ಲ. ಒಂದು ಮೊಟ್ಟೆ ಸಿಕ್ಕಿತು ನೋಡಿ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮ ಮತ್ತಿ ಸಾರು ರೆಡಿ ಆಯಿತು. ಒಳ್ಳೆ ನಾನು ಮ್ಯಾಂಗೋ ಇತ್ತು ಫ್ರೆಂಡ್ಸ್, ಉಪ್ಪಲ್ಲಿ ಹಾಕಿದ, ಹಾಕಿದೆ ನೋಡಿ. ಸಣ್ಣ ಸಣ್ಣ ಮ್ಯಾಂಗೋ ಬರ್ತದಲ್ಲ, ಅದಕ್ಕೆ ಎಂತ ಹೇಳ್ತಾರೆ? ಕಾಡು ಮಾವಿನಕಾಯಿ ಹೇಳ್ತಾರಲ್ಲ ಅದು. ನೋಡಿ ನಮ್ಮ ಮತ್ತಿ ಮೀನು.
ಒಳ್ಳೆ ಟೇಸ್ಟಿ.
ಗೈಸ್, ನಾವು ಇವಾಗ ಸಣ್ಣದೊಂದು ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ನಾನು ಮಕ್ಕಳು ಬರುವವರೆಗೆ ವೈಟ್ ಮಾಡ್ತಾ ಇದ್ದೆ, ಸ್ಕೂಲ್ ಬಿಟ್ಟು ಬರಲಿ, ಆದಮೇಲೆ ಹೋಗುವ ಮಕ್ಕಳನ್ನು ಕರ್ಕೊಂಡು. ಯಾಕಂತ ಹೇಳಿದರೆ ನನಗೆ ಸೈಜ್ ಸ್ವಲ್ಪ ಕನ್ಫ್ಯೂಸ್ ಆಗ್ತದೆ. ಅವರನ್ನು ಕರ್ಕೊಂಡು ಹೋದರೆ ಉಂಟಲ್ಲ, ಅಗಾಲೆ ಇರುವುದಿಲ್ಲ. ಒಮ್ಮೆಲೆ ನಾವು ಇದು ಮಾಡಿ ತೊಗೊಳ್ಬೋದು, ಫಿಟ್ಟಿಂಗ್ ಎಲ್ಲ ನೋಡಿ ತೊಗೊಳ್ಬೋದು. ಇಲ್ಲಾದರೆ ನನಗೆ ಉಂಟಲ್ಲ, ಮನೆಗೆ ಬಂದುಬಿಟ್ಟು ಮತ್ತೆ ವಾಪಸ್ ಹೋಗುವ ಎರಡೆರಡು ಕೆಲಸ ಆಗ್ತದೆ. ಹಾಗೆ ಹೋಗಿದ್ದೇ ಲೇಟ್. ಅದಕ್ಕೋಸ್ಕರ ನಾನು ಮಕ್ಕಳನ್ನೇ ಕರ್ಕೊಂಡು ಹೋಗುವ ಅಂತ ಹೇಳಿ ನಾನು ವಿಶಾಲ್ ಮಾರ್ಟಿಗೆ ಬಂದೆ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾಳೆ ಮಿಲಾದ್ ನಬಿ ಉಂಟಲ್ಲ, ಸೊ ಅದಕ್ಕಾಗಿ ನಾನು ಮಕ್ಕಳಿಗೆ ಡ್ರೆಸ್ ಪರ್ಚೇಸ್ ಮಾಡುವ ಅಂತ ಬಂದಿದ್ದೇನೆ. ಏನಿಲ್ಲ, ನಾಳೆ ಒಂದು ನಮ್ಮದು ಹಬ್ಬ ಥರ. ಮಿಲಾದ್ ನಬಿ ಅಂದರೆ ನಮ್ಮದು ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ ನಾಳೆ. ಸೊ ಹಾಗಾಗಿ ನಾವು ವರ್ಷ ವರ್ಷ ಮಕ್ಕಳಿಗೆ ತಗೊಳ್ತೀವಿ. ನಾನು ವಿಶಾಲ್ ಮಾರ್ಟಿಗೆ ಬಂದೆ, ಅದೇ ಒಳ್ಳೆ ಚಾಯ್ಸ್ ನನಗೆ. ವಿಶಾಲ್ ಮಾರ್ಟಲ್ಲಿ ಒಳ್ಳೆ ಪರ್ಫೆಕ್ಟಾಗಿ ಸಿಗ್ತದೆ ಅವರಿಗೆ ಕಲೆಕ್ಷನ್ಸು. ಹಾಗಾಗಿ ಅಲ್ಲಿಗೆ ಬಂದಿದ್ದೇನೆ. ಬನ್ನಿ ನೋಡುವ ಏನೆಲ್ಲ ಉಂಟಂತ ಹೇಳಿ. ಗೊತ್ತಿಲ್ಲ, ಇವಾಗ ಸುಮಾರಾಯಿತು ವಿಶಾಲ್ ಮಾರ್ಟ್ಗೆ ಬರೋದು. ಎದುರು ಪೋರು, ಎದುರು ಪೋರು ಕೊಡು ಬಿಡ್ರಿದ.
ಉಂಟು ಒಣ್ಣು ಫ್ರೀ.
ಸೆಟ್. ಫ್ರೆಂಡ್ಸ್, ಇಲ್ಲಿ ಒಳ್ಳೆ ಒಳ್ಳೆ ಡ್ರೆಸ್ ಕಲೆಕ್ಷನ್ಸ್ ಉಂಟು. ಬಟ್ ಎಂತ ಅಂತ ಹೇಳಿದರೆ ನಾವು ಹುಡುಕಬೇಕು, ಹುಡುಕುದೇ ಇರುವುದು ಫ್ರೆಂಡ್ಸ್. ತುಂಬ ಟೈಮ್ ತಗೊಂಡು ಹುಡುಕಬೇಕು, ಒಳ್ಳೆ ನಮಗೆ ಕಲೆಕ್ಷನ್ ಸಿಗ್ತದೆ. ಇವಾಗ ನಾನು ಸದ್ಯಕ್ಕೆ ಸ್ವಲ್ಪ ಸಿಂಪಲಾಗಿ ಪರ್ಚೇಸ್ ಮಾಡಿದ್ದೇನೆ. ನಾನು ನಿಮಗೆ ಯಾವುದೆಲ್ಲ ತೊಗೊಂಡಿದ್ದೆ ಅಂತ ಹೇಳಿ ಮನೆಗೆ ಹೋಗಿ ತೋರಿಸ್ತೇನೆ. ಏ, ಅದು ನೋಕತ, ಸೈಜ್ ನೋಕ ನೋಕ, ಸೈಜ್ ಆವಡ. ಉಡ ಬರು.
ಕಲರ್ ಬೇನು.
ಕಲರ್ ಹಾಕದೆ ಅತ್ತೆ.
నాకు ಕಲರ್ ಬೇನಿಪ್ಪ.
ನೀ ಅದೇ ಅತ್ತೆ.
ನೈಜತ್ತ.
ಅದು ನೋಡು.
ಗೈಸ್, ಇಲ್ಲಂತೂ ವಿಶಾಲ್ ಮಾರ್ಟಲ್ಲಿ ತುಂಬಾ ಕಮ್ಮಿ ರೇಟಿಗೆ ಎಲ್ಲನೂ ಸಿಕ್ತು. ಯಾಕಂತ ಹೇಳಿದರೆ ನಾವು ಹೊರಗಡೆ ಶಾಪಿಂದ ಪರ್ಚೇಸ್ ಮಾಡೋಕ್ಕಿಂತ ಇಲ್ಲಿ ಎಲ್ಲ ಐಟಮ್ ನಮಗೆ ಒಂದೇ ಕಡೆ ಸಿಗ್ತದಲ್ಲ, ನಾವು ಒಂದೇ ಕಡೆಯಿಂದನೇ ಪರ್ಚೇಸ್ ಮಾಡ್ಕೋಬೋದು.
ಶಾಪಿಂಗ್ ಎಲ್ಲ ಮುಗೀತು. ಇಷ್ಟು ಶಾಪಿಂಗ್ ಮಾಡಿದ್ವಿ. ಮನೆಗೆ ಹೋಗಿ ತೋರಿಸ್ತೇನೆ ನಾನು ಎಂತೆಲ್ಲ ಶಾಪಿಂಗ್ ಮಾಡಿದ್ದೇನೆ ಅಂತ. ಇಲ್ಲಿ ಎಂತ ಮಳೆ ಫ್ರೆಂಡ್ಸ್, ಇಲ್ಲಿ ಅದೊಂದು ಮಳೆ ನಿಲ್ಲುವುದೇ ಇಲ್ಲ ನೋಡಿ. ಶಾಪಿಂಗ್ ಎಲ್ಲ ಆಯ್ತು. ಇವಾಗ ಸ್ವಲ್ಪ ಗೋಬಿ ತಿಂದು ಹೋಗುವ ಅಂತ. ಇಲ್ಲೇ ಗೋಬಿ ಶಾಪ್ ಇರೋದು. ಹೇಗೋ ಬಂದಿದ್ದೇವಲ್ಲ, ಸ್ವಲ್ಪ ತಿಂದು ಹೋಗುವ ಅಂತ ಹೇಳಿ.
ನಾನು
ಸಾರಿ ಬಂಗಾರ. ಫ್ರೆಂಡ್ಸ್, ಇವಾಗ ವಾಪಸ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಯಾಕಂತ ಹೇಳಿದರೆ ನಾನು ಆವಾಗ ಮಕ್ಕಳಿಗೆ ತಂದಿದ್ದೆ ಡ್ರೆಸ್ ಎಲ್ಲ, ಶಾಪಿಂಗ್ ಮಾಡಿದ್ದೆ. ನನಗೆ ಮಾಡಿರಲಿಲ್ಲ. ಬಟ್ ನನ್ನ ಹಸ್ಬೆಂಡ್ ಬಿಡ್ತಾ ಇಲ್ಲ ಫ್ರೆಂಡ್ಸ್, ನೀನು ತಕೋ ತಕೋ ಅಂತ ಹೇಳ್ತಿದ್ದಾರೆ. ನನ್ನೊಟ್ಟಿಗೆ ಉಂಟು ಆ್ಯಕ್ಚುಲಿ ಟಾಪ್ ಮತ್ತು ಪ್ಯಾಂಟ್ ಉಂಟು. ಅದು ಅದೇ ಇದು ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರು ಬಿಡುದಿಲ್ಲ, ತಗೋ ಅಂತ ಹೇಳ್ತಿದ್ದೆ. ಸಿಕ್ಕಿದ್ದು ಚಾನ್ಸ್, ಅವರಿಗೆ ಯಾವಾಗ ಮನಸ್ಸಾಗ್ತದೆ ಆವಾಗ ಸಪರಪಕ್ಕದ ಹೋಗಿ ಶಾಪಿಂಗ್ ಮಾಡಬೇಕು. ಹಾಗೆ ಇವಾಗ ವಾಪಸ್ ವಿಶಾಲ್ ಮಾರ್ಟಿಗೆ ನಾವು ಹೋಗ್ತಾ ಇದ್ದೀವಿ. ವಿಶಾಲ್ ಮಾರ್ಟಲ್ಲಿ ನಾನು ಕಮ್ಮಿ, ನನಗೆ ಪರ್ಚೇಸ್ ಮಾಡೋದು ಕಮ್ಮಿ ನಾನು ಅಲ್ಲಿಂದ. ಬಟ್ ಫಸ್ಟ್ ಟೈಮ್ ನಾನು ಇವಾಗ ನನಗೆ ಅಲ್ಲಿ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತಾ ಇರೋದು. ನೋಡುವ ಏನು ತೊಗೊಳ್ತೀನಿ ಅಂತ. ನಾ ಬಟ್ ಲಾಸ್ಟಲ್ಲಿ ಹಾಕ್ತೀನಿ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳಿ. ಇಲ್ಲಿ ಗಣೇಶನದ್ದು ಮೆರವಣಿಗೆ ಬರ್ತಾ ಉಂಟು ಒಂದು. ನಮಗೆ ಗೊತ್ತಿಲ್ಲ, ನಮಗೆ ಬರುವಾಗ ಬರುವಾಗೆಲ್ಲ ಗಣೇಶ ಮೆರವಣಿಗೆ ನೋಡ್ಲಿಕ್ಕೆ ಸಿಗ್ತದೆ. ಅದು ಇಷ್ಟು ದಿವಸ ಅಂತ ಹೇಳಿ ಒಂದೊಂದು ಇದರಲ್ಲಿ ಮಾಡ್ತಾರಲ್ಲ ಏರಿಯಾದಲ್ಲಿ. ಇದು ಯಾವ ಏರಿಯಾದ್ದು ಗಣೇಶ?
ಇದು ನಗರ.
ಪುಟಾಣಿ ನಗರ.
ನಾವು ಯಾವಾಗಾದ್ರೂ ಟೌನ್ಗೆ ಬಂದ್ರೆ ಸಾಕು, ಗಣೇಶನ ಮೆರವಣಿಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆ ವಿಡಿಯೋ ಮಾಡಿದೆ. ಡಿಜೆ ಇಲ್ಲ, ಡಿಜೆ ಇಲ್ಲ ಅಂತ ಹೇಳಿದ್ರು. ಬಟ್ ಡಿಜೆ ಹಾಕುದಾಗ್ತಾರೆ, ಬಟ್ ಅಷ್ಟಿಲ್ಲ. ಹೋದ ಸಲ ತುಂಬ ಡಿಜೆ ಇತ್ತು, ಈ ಸಲ ಡಿಜೆ ಬ್ಯಾನ್ ಮಾಡಿದ್ದಾರೆ. ಸ್ವಲ್ಪ ಸ್ವಲ್ಪ ಮಾತ್ರ ಅಷ್ಟೇ ಹಾಕುದು. ಹಾಗೆ ಇವಾಗ ನಾವು ವಿಶಾಲ್ ಮಾರ್ಟಿಗೆ ಹೋಗ್ತಿಲ್ಲ, ನಾವು ಇಲ್ಲಿಗೆ ಹೋಗ್ತಿದ್ವಿ, ಕಿಲೋ ಬಜಾರ್. ಅಲ್ಲಿಯೇ ಸಾಕು ಅಂತ ಇತ್ತು ನನಗೆ. ಅಲ್ಲೇ ಕಂಫರ್ಟ್ ಆಗುದು ಶಾಪಿಂಗ್ ಮಾಡಲಿಕ್ಕೆ. ನಾನು ಅಲ್ಲಿಂದನೇ ತೆಗೆಯುವುದು. ಮಕ್ಕಳಿಗೆ ಮಾತ್ರ ನಾನು ವಿಶಾಲ್ ಮಾರ್ಟಿಗೆ ಹೋಗ್ತೀನಿ, ಬಟ್ ನನಗೆ ಅಲ್ಲೇ ಸರಿ ಆಗೋದು. ಹಾಗೆ ನಾನು ಕಿಲೋ ಬಜಾರ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಂತೂ ಫುಲ್ಲು ಕೋಲ್ಡ್ ಫ್ರೆಂಡ್ಸ್, ತುಂಬ ಚಳಿ ಆಗ್ತದೆ. ನಂದು ವಾಯ್ಸಲ್ಲಿ ನಿಮಗೆ ಫುಲ್ ವೈಬ್ರೇಟ್ ಕೇಳ್ಬೋದು, ವೈಬ್ರೇಷನ್ ಆಗಿ. ತುಂಬ ಚಳಿ ಉಂಟಪ್ಪ.
ಸುಮಾರು ಡ್ರೆಸ್ ಮಕ್ಕಳು.
ಇದೆಲ್ಲ 800 ರುಪೀಸ್ ಆಗ್ತದೆ. ಅದು ಕಲರ್ ಚೆನ್ನಾಗಿದೆ.
ಚೆಂದ.
ಚೆನ್ನಾಗಿದೆ colour.
Friend, after long time ನಾನು ಶಾಪಿಂಗ್ ಮಾಡ್ತಾ ಇರೋದು ಯಾರ ಜೊತೆ ಗೊತ್ತಾ? ನನ್ನ ಹಸ್ಬೆಂಡ್ ಜೊತೆ. ಅವರಿಲ್ಲದ್ರೆ ಸಿಗೋದಿಲ್ಲ, ನಾನೇ ಹೋಗ್ತೀನಿ ಏನಾದರೂ ಬೇಕಿದ್ರೆ. ಬಟ್ ಇವತ್ತು ಬಂದಿದ್ದಾರೆ ಪಾಪ, ಏನೋ ಮನಸ್ಸೇ ಇಟ್ಕೊಳ್ಬೇಕು. ಹಾಗೆ ಪರ್ಚೇಸಿಂಗ್ ಎಲ್ಲ ಆಯಿತು ಫ್ರೆಂಡ್ಸ್. ನಾನು ಏನೆಲ್ಲ ತೊಗೊಂಡಿದ್ದೇನೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ನಿಮಗೆ ಶೇರ್ ಮಾಡ್ತೀನಿ, ಓಕೆ? ಅದ್ನಬಿಯದು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಹಾಗೆ ಒಂದು ರೌಂಡ್ ನೋಡ್ಕೊಂಡು ಬರುವ ಅಂತ ಹೇಳಿ. ಮೌಲೂದ್ ಆಗ್ತಾ ಉಂಟು.
ಅಸ್ಸಲಾಮು ಅಲೈಕುಮ್.
ನೋಡಿ ಯಾವ ರೀತಿ ಮಾಡಿದ್ದಾರೆ.
ಮಾಶಾಲ್ಲ ಫ್ರೆಂಡ್ಸ್, ಎಷ್ಟರವರೆಗೆ ಲೈಟ್ ಹಾಕಿದ್ದಾರೆ ಗೊತ್ತಾ? ದೂರದವರೆಗೆ ಹಾಕಿದ್ದಾರೆ ಲೈಟ್, ಒಳ್ಳೆದಾಗಿದೆ. ಸೊ ಫ್ರೆಂಡ್ಸ್, ನಾಳೆ ಮಿಲಾದ್ ನಬಿ, ಬಟ್ ರ್ಯಾಲಿ ಮಾತ್ರ ಸಂಡೇ ಇಲ್ಲಿ ಮಾಡ್ತಾರೆ. ಯಾಕಂತ ಹೇಳಿದರೆ, ಸಂಡೇನ ಸ್ಯಾಟರ್ಡೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ ನಾಳೆ ಇಲ್ಲಿ ಬಂದ್ಬಿಟ್ಟು ಮಾರ್ಕೆಟ್ ಉಂಟಲ್ಲ, ಸಂತೆ ಉಂಟು. ಹಾಗೆ ಮತ್ತೆ ಇದುಂಟು, ಎಂತ ಅಂತ ಹೇಳಿದರೆ ನಾಳೆ ಫ್ರೈಡೇ ಜುಮ್ಮಾ ಉಂಟಲ್ಲ, ಸೊ ಹಾಗಾಗಿ ರಶ್ ಆಗ್ತದೆ ಅಂತ, ಟೈಮ್ ಸಿಗುದಿಲ್ಲ ಅಂತ ಹೇಳಿಬಿಟ್ಟು ನಾಳೆ ಬೇಡ ಅಂತ ಹೇಳಿದ್ದಾರೆ. ಅಂದರೆ ನಾಳೆ ಸ್ಯಾಟರ್ಡೆ ಮಾಡ್ತಾರಾ ಸಂಡೇ ಮಾಡ್ತಾರಾ ಗೊತ್ತಿಲ್ಲ. ನೋಡುವ ಇನ್ಶಾಲ್ಲ, ಅದು ವಿಡಿಯೋ ಕ್ಲಿಪ್ಸ್ ಕೂಡ ನಾನು ಆ ದಿನ ಹಾಕ್ತೀನಿ. ಓಕೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮರೆಯದೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಅಸ್ಸಲಾಮ್ ಅಲೈಕುಮ್.